ಕತ್ರಘಟ್ಟ ಗ್ರಾಮದ ದಲಿತ ಯುವಕ ಜಯಕುಮಾರ್‌ನನ್ನು ಬೆಂಕಿಗೆಸೆದು ಹತ್ಯೆಗೈದ ಪ್ರಕರಣವನ್ನು ತ್ವರಿತ ನ್ಯಾಯಾಂಗ ತನಿಖೆ ವಹಿಸಿ ಕರ್ತವ್ಯ ಲೋಪವೆಸಗಿದ ಪೊಲೀಸ್, ತಾಲೂಕು ಹಾಗೂ ಜಿಲ್ಲಾಡಳಿತ ವ್ಯವಸ್ಥೆಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕದಸಂಸ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ ಹದಿನೇಳರಂದು ಜಮೀನು ವಿವಾದದಲ್ಲಿ ಜಯಕುಮಾರ ಮತ್ತು ಅನಿಲ್ ಕುಮಾರ್ ಅವರ ನಡುವೆ ಜಗಳವಾಗಿದ್ದು, ಜಯಕುಮಾರ್‌ಗೆ ಕೊಲೆ ಬೆದರಿಕೆಯಾದ ಹಿನ್ನೆಲೆ ಮೇ ಹದಿನೈದರಂದು ಕೆಆರ್‌ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿತ್ತು ಎಂದರು. ಮೇ ಹದಿನೈದರಂದು ನೀಡಿದ ದೂರನ್ನು ಪೊಲೀಸರು ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ವಹಿಸಿರುವುದೇ ಜಯಕುಮಾರ್ ಹತ್ಯೆಗೆ ಕಾರಣವಾಗಿದ್ದು, ಪೊಲೀಸರು ಕರ್ತವ್ಯಲೋಪ ಎಸಗಿರುವುದು ಆರೋಪಿ ಅನಿಲ್ ಕುಮಾರ್ ರಕ್ಷಣೆಗೆ ನಿಂತಂತಿದೆ. ಅದಲ್ಲದೆ ಕಾಣದ ಕೈಗಳ ಕುಮ್ಮಕ್ಕಿನಿಂದ ಪೊಲೀಸ್, ತಾಲೂಕು, ಜಿಲ್ಲಾಡಳಿತ ವ್ಯವಸ್ಥೆಯೂ ಶಾಮೀಲಾಗಿರುವುದು ಕಾಣುತ್ತಿದೆ ಎಂದು ದೂರಿದರು.
ಮಂಡ್ಯ ತಾಲೂಕು ಸಾರಿ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನಲ್ಲಿ ಕತ್ತರಘಟ್ಟ ಎಂಬ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಒಂದು ಕ್ರೂರ ಘಟನೆಯನ್ನು ಅತ್ಯಂತ ತೀವ್ರವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತದೆ. ಇದರಲ್ಲಿ ಒಂದು ವ್ಯವಸ್ಥಿತವಾಗಿ ಕೊಲೆ ಮಾಡಿ ಹುಲ್ಲು ಬಣವೆ ಬೆಂಕಿ ಒಳಕ್ಕೆ ಹಾಕಿರ್ತಕ್ಕಂಥ ಒಂದು ಪ್ರಕರಣವನ್ನು ಆತ್ಮಹತ್ಯೆ ಪ್ರಕರಣ ಅಂತ ಬಿಂಬಿಸಿ ಕೊಲೆಪಾತಕರನ್ನು ರಕ್ಷಣೆ ಮಾಡುವ ಮತ್ತು ಸರ್ಕಾರಕ್ಕೆ ಬರುವ ಕಳಂಕವನ್ನು ತಪ್ಪಿಸ್ಕೊಳ್ಳೋ ಹುನ್ನಾರವನ್ನು ಜಿಲ್ಲಾಡಳಿತ ಮಾಡಿರೋದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ಮಾಧ್ಯಮ ಮಿತ್ರರೇ, ತಾವು ಹೋಗಿ ನೋಡಿದರೂ ಕೂಡ ಗೊತ್ತಾಗಬೇಕು, ಇಂಥದ್ದೊಂದು ದಾರುಣ ಘಟನೆ ಬೆಂಕಿಗೆ ಹಚ್ಚಿ ತಾನೇ ಹೋಗಿ ಬೀಳ್ಬೋದಾ, ಅಥವಾ ಬಿದ್ದವನು ಒದ್ದಾಡ್ದೇನೆ ಸಾಯ್ತಾನ? ಈ ಘಟನೆಗಳನ್ನು ಕಣ್ಣಿಂದ ನೀವು ನೋಡಬೇಕು, ಗೊತ್ತಾಗ್ತದೆ ಪೊಲೀಸ್ನವರು ಎಷ್ಟು ಹೀನಾಯವಾಗಿ ಈ ಪ್ರಕರಣವನ್ನು ಗಮನಿಸಿದ್ದಾರೆ, ತಮ್ಮ ಕರ್ತವ್ಯ ಲೋಪವನ್ನು ಮಾಡಿದ್ದಾರೆ ಅನ್ನೋದು ನಿಮಗೆ ಕಣ್ಣಿಗೆ ರಾಚುವ ರೀತಿಯಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಇಡೀ ಕಾಣದ ಕೈಗಳ ಕುಮ್ಮಕ್ಕಿನಿಂದ ಇಡೀ ಪ್ರಕರಣವನ್ನು ಮುಚ್ಚಿಡಲಿಕ್ಕೆ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪೊಲೀಸ್ ವ್ಯವಸ್ಥೆ ಪ್ರಯತ್ನ ಮಾಡ್ತಾ ಇದೆ, ಮಾಡಿದೆ. ಆ ಕಾರಣಕ್ಕಾಗಿ ಇದು ಆತ್ಮಹತ್ಯೆ ಅಂತೇಳಿ ಬಿಂಬಿಸಿ ತಪ್ಪು ಸಂದೇಶವನ್ನು ಜನತೆಗೆ ಕೊಟ್ಟಿದ್ದಾರೆ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಹಳ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಕೂಡ ಸತ್ಯಾನ್ವೇಷಣೆ ಮಾಡುವ ಪ್ರಯತ್ನ ಮಾಡಿದರೆ ತುಂಬ ಒಳ್ಳೆಯದಾಗತ್ತೆ. ಇದು ನಿಜವಾಗಿಯೂ ವ್ಯವಸ್ಥಿತವಾಗಿ ಕೊಲೆ ಮಾಡಿರೋದು. ಅವನನ್ನು ಒಡೆದು ಸತ್ತ ಮೇಲೆ ಬೆಂಕಿಗೆ ಎಸೆಕ್ ಹೋಗಿದ್ದಾನೆ, ಅದು ಮಧ್ಯಕ್ಕೂ ಎಸೆಯಕ್ಕಾಗಿಲ್ಲ ಅವನ ಕೈಲಿ. ಸುಮ್ಮನೆ ಜಸ್ಟ್ ಬೆಂಕಿ ಮೆದೆಗೂ ಒಂದಡಿ ಡಿಸ್ಟೆನ್ಸಲ್ಲಿ ಉರುಳಿಸ್ಬಿಟ್ಟಿದ್ದಾನೆ.
ಉಳಿಸಿ ಆ ಆ ಮನುಷ್ಯ ಸತ್ತಿದ್ದಾನೆ, ಬೆಂಕಿಗೆ ಬಿದ್ದು ಸತ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಆಗಿದೆ. ಪೊಲೀಸ್ನವರು ಇದರಲ್ಲಿ ಆ ಹೆಣ್ಮಗಳನ್ನ, ಅವನ ಹೆಂಡತಿಯನ್ನು ಕರ್ಕೊಂಡೋಗಿ, ಲಕ್ಷ್ಮಿ ಕೆ ಬಿ ಅನ್ನೋರನ್ನ ಕರ್ಕೊಂಡೋಗಿ ಇದು ಆತ್ಮಹತ್ಯೆ ಅಂತ ಹೇಳು ಅಂತೇಳಿ ಅವರು ಒಂದು ಅರ್ಜಿ ಬರ್ಕೊಂಡೋಗಿದ್ದಾರೆ. ಈ ಅರ್ಜಿ ಕೊಡಕ್ಕೋದ್ರೆ ಈ ಅರ್ಜಿ ಬೇಡ ಅಂತೇಳಿ ಒಂದು ಹೇಳಿಕೆ ಮಾಡಿ ಆತ್ಮಹತ್ಯೆ ಅಂತೇಳಿ ಎಫ್ ಐ ಆರ್ ಮಾಡಿದ್ರ ಮೂಲಕ ಮಾಡಿದ್ದಾರೆ. ವಾಸ್ತವವಾಗಿ ಹದಿನೈದನೇ ತಾರೀಕು ಘಟನೆ ಆಗಿದೆ ಒಂದು ಜಮೀನು ವಿವಾದಕ್ಕೆ. ಸರ್ವೆ ನಂಬರ್ ಐದರಲ್ಲಿ, ಕತ್ತರಿಘಟ್ಟ ಸರ್ವೆ ನಂಬರ್ ಐದರಲ್ಲಿ ಒಂದೂವರೆ ಎಕರೆ ಜಮೀನು ಅವರಿಗೆ ಮೂಲ ಮಂಜೂರಾತಿ ಆಗಿದೆ. ಎರಡೂವರೆ ಎಕರೆ ಬಗರ್ಕುಪ್ ಸಾಗುವಳಿ ಮಾಡ್ತಾ ಇದ್ದಾರೆ. ಆ ಜಮೀನೊಳಕ್ಕೆ ಹೋಗಿ ಹುಲ್ಲು ಬಣ ಬಣವೆ ಹಾಕಿ ಆ ದೌರ್ಜನ್ಯದಿಂದ ಆ ಭೂಮಿಯನ್ನು ಕಸಿದ್ಕೋಬೇಕು ಅಂತೇಳಿ ಷಡ್ಯಂತ್ರ ಮಾಡೋದಕ್ಕೆ ಹಿನ್ನೆಲೆಯಲ್ಲಿ ಹದಿನೈದನೇ ತಾರೀಕು ಗಲಾಟೆ ಆಗಿದೆ. ಹದಿನಾರನೇ ತಾರೀಕು ಕಂಪ್ಲೇಂಟ್ ಕೊಟ್ಟವ್ರೆ, ಪೊಲೀಸ್ನವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹದಿನೇಳನೇ ತಾರೀಕು ಈ ಘಟನೆ ಘಟಿಸಿದೆ. ಇಂಥ ಕ್ರೂರ ಒಂದು ಮನಸ್ಥಿತಿಯಿಂದ ಅವ್ರನ್ನ ಕೊಂದಿರ್ತಕ್ಕಂಥ ಈ ಘಟನೆಯನ್ನು ನಾವು ಅತ್ಯಂತ ತುಂಬ ನೋವಿನಿಂದ ಖಂಡಿಸಬೇಕಾದಂಥ ಪರಿಸ್ಥಿತಿ ಬಂದಿದೆ.
ಗೋಷ್ಠಿಯಲ್ಲಿ ಮೈಸೂರು ವಿಭಾಗೀಯ ಸಂಚಾಲಕ ಕೆಎಂ ಅನಿಲ್ಕುಮಾರ್, ಜಿಲ್ಲಾಧ್ಯಕ್ಷ ಬಿ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ಕಾರ್ಯದರ್ಶಿ ನಾಗರಾಜ್, ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್, ಮಹದೇವ, ಶರಾವತಿ ಇದ್ದರು.